ಹಾಯ್ ಹಲೋ ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಈ ವಾರದ ಮಿಡ್ ವೀಕ್ ಎಲಿಮಿನೇಷನ್ ಮುಗಿದಿದೆ. ಆಲ್ರೆಡಿ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಈ ವಾರ ಯಾರು ಮನೆಗೆ ಹೋಗಿದ್ದಾರೆ ಎಂದು. ಈ ವಿಡಿಯೋದಲ್ಲಿ ನಾನು ಸೇವಿಂಗ್ ಆರ್ಡರ್ ಪ್ರಕಾರ ಯಾರ್ಯಾರು ಯಾವ್ಯಾವ ತರ ಸೇವ್ ಆಗಿದ್ದಾರೆ, ಯಾರು ಮೊದಲು ಸೇವ್ ಆಗಿದ್ದಾರೆ ಮತ್ತು ಯಾರು ನಂತರ ಸೇವ್ ಆಗಿದ್ದಾರೆ ಎಂದು ತಿಳಿಸ್ಕೊಡುತ್ತೇನೆ ಮತ್ತು ಟಾಪ್ ಸಿಕ್ಸ್ ಫೈನಲಿಸ್ಟ್ ಯಾರೆಂದು ತಿಳಿಸ್ಕೊಡುತ್ತೇನೆ. ಹಾಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ. ವೀಕ್ಷಕರೇ, ಮಿಡ್ ವೀಕ್ ಎಲಿಮಿನೇಷನ್ ಬಗ್ಗೆ ಬಿಗ್ ಬಾಸ್ ಅವರು ಒಂದು ಚಿಕ್ಕದಾಗಿ ಟಾಸ್ಕ್ ಕೊಟ್ಟಿದ್ದಾರೆ. ಆ ಟಾಸ್ಕ್ ಯಾವ ರೀತಿ ಇತ್ತೆಂದು ನೀವು ಆಲ್ರೆಡಿ ಈಗ ಸೆಕೆಂಡ್ ಪ್ರೋಮೋದಲ್ಲಿ ನೋಡಿದ್ದೀರಿ. ಈಗ ಸಿಂಪಲ್ ಆಗಿ ಹೇಳುವುದಾದ್ರೆ, ಆರು ಸ್ಪರ್ಧಿಗಳನ್ನು Activity room ನಲ್ಲಿ ಕೂಡಿಸಿರುತ್ತಾರೆ. ಆ ಆರು ಸ್ಪರ್ಧಿಗಳನ್ನು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ Activity room ನಿಂದ ಹೊರಗೆ ಕಳಿಸುತ್ತಾರೆ. Activity room ನಿಂದ ಹೊರಗೆ ಬರುವ ಆರು ಸ್ಪರ್ಧಿಗಳಲ್ಲಿ ಐದು ಸ್ಪರ್ಧಿಗಳು ಸೇಫ್ ಆಗಿ ಮನೆಗೆ ಬರುತ್ತಾರೆ. ಅದರಲ್ಲಿ ಒಬ್ಬ ಸ್ಪರ್ಧಿ ಎಲಿಮಿನೇಟ್ ಆಗಿ ಮೇನ್ ಡೋರ್ ಇಂದ ಆಚೆ ಬರುತ್ತಾರೆ. ವೀಕ್ಷಕರೇ, ನಾವೀಗ Activity room ಇಂದ ಯಾರು ಮೊದಲು ಹೋಗಿದ್ದಾರೆ, ಯಾರು ನಂತರ ಹೋಗಿದ್ದಾರೆ ಮತ್ತು ಕೊನೆಯಲ್ಲಿ ಯಾರು ಉಳಿದು ಕೊನೆಯಲ್ಲಿ ಯಾರು ಹೋಗಿದ್ದಾರೆ ಎಂದು ತಿಳಿಸಿಕೊಡ್ತೇನೆ. Activity room ಇಂದ ಮೊದಲು ಹೊರಗೆ ಹೋಗಿದ್ದು ಗಿಲ್ಲಿ ಅವರು. ಗಿಲ್ಲಿ ಅವರು ಮೊದಲು ಹೋಗಿದ್ದಾರೆ. ನಂತರ ರಕ್ಷಿತಾ ಅವರು ಹೋಗುತ್ತಾರೆ. ಅದರ ನಂತರ ಅಶ್ವಿನಿ ಗೌಡ ಅವರು ಹೋಗುತ್ತಾರೆ ಮತ್ತು ಅದರ ನಂತರ ರಘು ಅವರು ಹೋಗುತ್ತಾರೆ. ಈ ನಾಲ್ಕು ಸ್ಪರ್ಧಿಗಳು ಹೋಗುತ್ತಾರೆ. ಆಮೇಲೆ ಐದನೇ ಸ್ಪರ್ಧೆಯಾಗಿ ಧ್ರುವಂತ್ ಅವರು Activity room ಇಂದ ಹೊರಗೆ ಬರುತ್ತಾರೆ ಮತ್ತು ಕೊನೆಯ ಸ್ಪರ್ಧೆಯಾಗಿ ಕಾವ್ಯ ಅವರು Activity room ಇಂದ ಹೊರಗೆ ಬರುತ್ತಾರೆ. ಆದ್ರೆ ಬಿಗ್ ಬಾಸ್ ಅವರು ಇಲ್ಲೊಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ಏನಂದ್ರೆ, ಕೊನೆಯ ಸ್ಪರ್ಧೆಯಾಗಿ Activity room ಇಂದ ಹೊರಗೆ ಬಂದಿರುವ ಕಾವ್ಯ ಅವರು ಡೈರೆಕ್ಟ್ ಆಗಿ ಮನೆಗೆ ಹೋಗುತ್ತಾರೆ ಮತ್ತು ಐದನೇ ಸ್ಪರ್ಧೆಯಾಗಿ Activity room ಇಂದ ಹೊರಗೆ ಬಂದಿರೋ ಧ್ರುವಂತ್ ಅವರು ಎಲಿಮಿನೇಟ್ ಆಗಿ ಮೇನ್ ಡೋರ್ ಇಂದ ಹೊರಗೆ ಬರುತ್ತಾರೆ. ವೀಕ್ಷಕರೇ, ಸೇವಿಂಗ್ ಆರ್ಡರ್ ಪ್ರಕಾರ ಸೇವ್ ಆದವರು ಮೊದಲು ಗಿಲ್ಲಿ ಅವರು, ಎರಡನೇದಾಗಿ ರಕ್ಷಿತಾ ಅವರು, ಮೂರನೇದಾಗಿ ಅಶ್ವಿನಿ ಗೌಡ ಅವರು, ನಾಲ್ಕನೇದಾಗಿ ರಘು ಅವರು ಮತ್ತು ಬಾಟಮ್ ಟೂ ಅಲ್ಲಿ ಈ ವಾರ ಕಾವ್ಯ ಮತ್ತು ಧ್ರುವಂತ್ ಅವರನ್ನು ಇಟ್ಟುಕೊಂಡಿದ್ದಾರೆ. ಹೋದ ವಾರ ರಘು ಮತ್ತು ರಾಶಿಕಾ ಅವರನ್ನು ಬಾಟಮ್ ಟೂ ನಲ್ಲಿ ಇಟ್ಟುಕೊಂಡಿದ್ದರು ಸೇವಿಂಗ್ ಆರ್ಡರ್ ಪ್ರಕಾರ ನೋಡುವುದಾದ್ರೆ. ಆದರೆ ಈ ರಘು ಅವರು ಬಾಟಮ್ ಟೂ ಅಲ್ಲಿ ಸೇವ್ ಆದ ಕಾರಣ ಈ ವಾರ ರಘು ಅವರು ಹೋಗಬಹುದು ಅಂತ ಅನ್ಕೊಂಡಿದ್ರು. ಆದ್ರೆ ರಘು ಅವರು ಈ ವಾರ ನಾಲ್ಕನೇ ಪ್ಲೇಸ್ ನಲ್ಲಿ ಸೇಫ್ ಆಗಿದ್ದಾರೆ. ಈ ವಾರ ಬಾಟಮ್ ಟೂ ನಲ್ಲಿ ಕಾವ್ಯ ಮತ್ತು ಧ್ರುವಂತ್ ಇರುವ ಕಾರಣ ಟಾಪ್ ಸಿಕ್ಸ್ ನಲ್ಲಿ ಮೊದಲನೇ ಎಲಿಮಿನೇಷನ್ ಕಾವ್ಯ ಅವರು ಆಗ್ತಾರೆ ಅಂತ ತಿಳ್ಕೊತಾರೆ. ಆದ್ರೆ ಕಾವ್ಯ ಅವರು ಆಗಲ್ಲ. ಕಾವ್ಯ ಅವರ ಬದಲಿಗೆ ಬೇರೆ ಯಾವ್ದಾದ್ರು ಸ್ಪರ್ಧೆ ಆಗುತ್ತಾರೆ. ಯಾಕಂದ್ರೆ ಕಾವ್ಯ ಅವರು ಬಾಟಮ್ ಟೂ ಅಲ್ಲಿ ಸೇವ್ ಆದ ಕಾರಣ ಬಿಗ್ ಬಾಸ್ ಅವರು ಟಾಪ್ ಅಲ್ಲಿರೋ ಸ್ಪರ್ಧಿಗಳನ್ನು ಬೇಕಂತಲೇ ಬಾಟಮ್ ಟೂ ನಲ್ಲಿ ಹಾಕಿರುತ್ತಾರೆ. ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಟಾಪ್ ಸಿಕ್ಸ್ ಫೈನಲಿಸ್ಟ್ ಸ್ಪರ್ಧಿಗಳು ಯಾರೆಂದು ನೋಡೋದಾದ್ರೆ ಗಿಲ್ಲಿ, ರಕ್ಷಿತಾ, ಅಶ್ವಿನಿ ಗೌಡ, ರಘು, ಕಾವ್ಯ ಮತ್ತು ಧನುಷ್. ಈ ಆರು ಸ್ಪರ್ಧಿಗಳು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಟಾಪ್ ಸಿಕ್ಸ್ ಫೈನಲಿಸ್ಟ್ ಸ್ಪರ್ಧಿಗಳು ಆಗಿದ್ದಾರೆ. ಈ ಆರು ಸ್ಪರ್ಧಿಗಳಲ್ಲಿ ನೀವು ಯಾರಿಗೆ ವೋಟ್ ಹಾಕುತ್ತಿದ್ದೀರಿ ಎಂದು ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ ಮತ್ತು ಬಿಬಿಕೆ ಟ್ವೆಲ್ ಲೈವ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.